ಸರ್ ನಮಸ್ತೆ.
ನಮಸ್ಕಾರ ಸರ್.
ಸರ್, ಈಗ ಸಂತೋಷ್ ಲಾಡ್ ಅವರೇನು ಕಾರ್ಮಿಕ ಸಚಿವರಾಗಿದ್ದಾರೆ. ಸೊ ಈಗ ಕಾರ್ಮಿಕ ಕಾರ್ಡ್ ಬಗ್ಗೆ ಒಂದು ಸರ್ವೆ ಮಾಡ್ತಾ ಇದ್ದೀವಿ. ಸೊ ನೀವು ಬಟ್ಟಿ ಕಾರ್ಮಿಕರ ನಿಮ್ಮದೇ ಒಂದು ಅಧ್ಯಕ್ಷರಾಗಿರೋದ್ರಿಂದ ಸೊ ನಿಮ್ಮ ಒಂದು ಪರಿಚಯ ಮಾಡಿ.
ನನ್ನ ಹೆಸರು ಭಟ್ಟಿ ಯರ್ರಿಸ್ವಾಮಿ ಅಂತ, ಇಟ್ಟಿಗೆ ಭಟ್ಟಿ ತಯಾರಕನಾಗಿ ಇಟ್ಟಿಗೆ ಭಟ್ಟಿ ತಯಾರಕರು ಮತ್ತು ಮಾಲೀಕರ ಸಂಘದ ಅಧ್ಯಕ್ಷನಾಗಿ ನಾನು ಕಾರ್ಯನಿರ್ವಹಿಸ್ತಾ ಇದ್ದೀನಿ. ಸುಮಾರು 1992ರಿಂದ ನಮ್ಮದು ಇದೇ ಕೆಲಸನೇ, 92ರಿಂದ ಇದೇ ಕೆಲಸನೇ. ಅದರ ಸಲುವಾಗಿ ಇಟ್ಟಿಗೆ ಭಟ್ಟಿ ಕಾರ್ಮಿಕರಿಗೆ ತುಂಬ, ಯಾಕಂತಂತಂದರೆ ಅವರಿಗೆ ಈ ನಮ್ಮ ಲೇಬರ್ ಕಾರ್ಡು ಇಂದ ಒಳ್ಳೆಯ ಉಪಯೋಗ ಇದೆ. ಎಲ್ಲರೂ ಈ ಕಾರ್ಡು ಮಾಡಿಸ್ಕೊಂಡು ಆ ಸರ್ಕಾರದ ಕಡೆಯಿಂದ ಬರತಕ್ಕಂಥ ಒಂದು ಸವಲತ್ತನ್ನು ಸದುಪಯೋಗ ಪಡಿಸ್ಕೋಬೇಕಂತಂದೇಳಿ ಎಲ್ಲ ಕಾರ್ಮಿಕರಿಗೆ ಕೂಡ ನಾನು ಸಾಕಷ್ಟು ಅವೇರ್ನೆಸ್ ಮೂಲಕ ನಾವು ತಿಳಿಸಿದ್ದೀನಿ.
ಸರ್, ಈಗ ಒಂದು ಬಟ್ಟಿ ಕಾರ್ಮಿಕರಂತಂದ್ರೆ ಏನ್ ಕೆಲಸ ಇರುತ್ತೆ, ಎಷ್ಟು ಜನ ಇರ್ತಾರೆ? ಒಂದು ಬಟ್ಟಿ ಅಂದ್ರೆ ಏನದು ಆಕ್ಚುಲಿ?
ಸರ್, ಇಟ್ಟಿಗೆ ಭಟ್ಟಿ ಅಂತಂದರೆ ಇಟ್ಟಿಗೆ ಭಟ್ಟಿ ತಯಾರಿಕರು ಇರ್ತಾರೆ, ಆಮೇಲೆ ಮಣ್ಣು ತಗೊಂಬಂದು ವರ್ಗದವ್ರು ಇರ್ತದೆ. ಮಣ್ಣು ಇಟ್ಟಿಗೆಗೆ ಮಣ್ಣು ಬೇಕಾಗುತ್ತೆ, ಮಣ್ಣು ತುಂಬ್ಕೊಂಡು ಬಂದು ಟ್ಯಾಕ್ಟ್ರಿಗೆ ಡಂಪ್ ಮಾಡೋರು ಇರ್ತಾರೆ, ಅವರು ಕಾರ್ಮಿಕರೇ. ಯಾಕಂದ್ರೆ ಲೋಡು ಅನ್ಲೋಡು, ಇಟ್ಟಿಗೆ ತಯಾರಾದ ನಂತರ ಇಟ್ಟಿಗೆ ಸುಟ್ಟ ನಂತರ ಆ ಸುಟ್ಟ ಇಟ್ಟಿಗೆನ ಮತ್ತೆ ಟ್ರಾನ್ಸ್ಪೋರ್ಟಿಂಗ್ ಮಾಡೋರು, ಬೇರೆ ಕಡೆಗೆ ಹೋಗಿ ಇಳಿಸಿ ಅಲ್ಲಿಂದ ಅನ್ಲೋಡು ಲೋಡ್ ಮಾಡ್ಕೊಂಡು ಹೋಗಿ ಅನ್ಲೋಡ್ ಮಾಡ್ಕೊಂತ ಅವರು ಕಾರ್ಮಿಕರೇ. ಸುಮಾರು ಏನಿಲ್ಲ ಅಂತಂದರೆ 4-5 ವಿಧಗಳಂತ ಕಾರ್ಮಿಕರು ಇಟ್ಟಿಗೆ ಭಟ್ಟಿ ಕಾರ್ಮಿಕರು ಇರ್ತಾರೆ.
ಎಷ್ಟು ಜನ ಇರ್ತಾರೆ?
ಒಂದು ಇಟ್ಟಿಗೆ ಭಟ್ಟಿಗೆ ಅವರು ಯಾವ ಥರ ಎಷ್ಟು ದೊಡ್ಡದಾಗಿ ಯೂನಿಟು ಇಟ್ಟಿರ್ತಾರೋ ಅಷ್ಟು ಜನ ಉಪಯೋಗಿಸ್ಕೊ ಕನಿಷ್ಠ ಅಂತಂತಂದ್ರೆ ಒಂದು ಇಟ್ಟಿಗೆ ಭಟ್ಟಿಗೆ 20ರಿಂದ 30 ಜನ ಕೆಲಸ ಮಾಡೋರು ಇರ್ತಾರೆ.
ಇಲ್ಲಿ ಬಳ್ಳಾರಿಯಲ್ಲಿ ಹೆಂಗಿದೆ ಸರ್?
ಬಳ್ಳಾರಿಯಲ್ಲಿ ಸುಮಾರು ಜನಕ್ಕೆ, ಯಾಕಂತಂದ್ರೆ ಬೇರೆ ಬೇರೆ ಭಾಗ ಈಗ ಸಿಟಿ ಹತ್ರದಲ್ಲಿರೋರಿಗೆ ಈ ಸರ್ಕಾರದ ಸೌಲಭ್ಯಗಳು ಉಪಯೋಗಿಸ್ಕೊಳ್ತಾರೆ. ಸ್ವಲ್ಪ ದೂರ ಇದ್ದವರು, ಯಾಕಂತಂದ್ರೆ ನೀವು BP news ಮೂಲಕ ಏನು ನೀವು ಸ್ಪಾಟ್ಗೆ ಹೋಗಿ ಈ ಸರ್ಕಾರದ ಒಂದು ಅನುದಾನಗಳ ಬಗ್ಗೆ, ಕಾರ್ಮಿಕರ ಒಂದು ಲೇಬರ್ ಕಾರ್ಡ್ಗೆ ಕಾರ್ಮಿಕರಿಗೆ ಏನು ಉಪಯೋಗ ಐತೆ ಅಂತಂದೇಳಿ ನೀವು ಹೋಗಿದ್ದಕ್ಕೆ BP ನ್ಯೂಸ್ಗೆ ಧನ್ಯವಾದಗಳು ಹೇಳ್ತಾರೆ ಸರ್. ನಿಮ್ಮ ನಿಜವಾಗ್ಲೂ ಇಂಥ ಒಂದು ಒಳ್ಳೆಯ ಮಹತ್ವವಾದಂಥ ಕೆಲಸ ನೀವು BP ನ್ಯೂಸ್ಗೆ ಧನ್ಯವಾದಗಳು ತಿಳಿಸ್ಬೇಕು ಸರ್, ಅಭಿನಂದನೆಗಳು ಕೂಡ ತಿಳಿಸ್ಬೇಕು. ಏನು ಬೇರೆ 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 ಒಂದು ಚಾನಲ್ ಅವ್ರು ಕೂಡ ಇದೇ ಥರನೇ ಮಾಡ್ಬೇಕಂತಂದೇಳಿ ಕೂಡ ನಾನು ಈ ಮಾಧ್ಯಮದ ಮೂಲಕ ನಾನು ಕೇಳ್ಕೊಳ್ತಾ ಇದ್ದೀನಿ ಸರ್.
ರೈಟ್, ಎಷ್ಟು ಜನ ಆಗಿದ್ರೆ ಓವರಾಲ್ ಬಳ್ಳಾರಿ ಎಷ್ಟು ಜನ ಇರ್ಬೋದು ಅಂತ ಸರ್?
ಸರ್, ಇಲ್ಲಿ ಇಟ್ಟಿಗೆ ಭಟ್ಟಿಗಳು ಒಂದು 300, 250 ಇದ್ವು ಸರ್. ಈಗ 300ವರೆಗೆ ಹೋಗ್ಯಾವ. ಆ 300 ಬಟ್ಟಿಗಳಿಗೆ ಒಂದೊಂದು ಬಟ್ಟಿ, ಒಂದೊಂದು ಇಟ್ಟಿಗೆ ಬಟ್ಟಿಗೆ 25-30 ಜನ ಅಂತಂದರೆ ಸುಮಾರು ಒಂದು 3000 ಜನ, 5000ವರೆಗೆ ಜನದವರೆಗೆ ಇಲ್ಲಿ ಇಟ್ಟಿಗೆ ಭಟ್ಟಿ ತಯಾರಕರು ಕಾರ್ಮಿಕರು ಇದ್ದಾರೆ ಸರ್.
ಸರ್, ಈಗ ಈ ಕಾರ್ಮಿಕ ಇಲ್ಲ ಕಾರ್ಮಿಕ ಕಾರ್ಡಿಂದ, ಲೇಬರ್ ಕಾರ್ಡಿಂದ ಏನು ಉಪಯೋಗ ಇದೆ ಅನ್ಸುತ್ತೆ ಸರ್?
ಸರ್, ಏನಿಲ್ಲ ಸರ್, ಈಗ ಕಾರ್ಮಿಕರ ಮಕ್ಕಳಿಗೆ ಏನಾದರೂ ಮದುವೆ ಮಾಡ್ಬೇಕಂತಂದ್ರೆ ಅವ್ರ ದುಡಿಮೆಯಿಂದ ಅವ್ರ ಮನೆ ರತಿಪ ನಡೆಸ್ಕೊಳ್ಳೋದು ಕಷ್ಟ ಇರ್ತತೆ.
ಅಂತ ಹೇಳಿ.
ಅಂಥದ್ರಲ್ಲಿ ಅವರು ಮಕ್ಕಳಿಗೆ ಒಂದು ಮದುವೆ ಆದರೆ ಸರ್ಕಾರದಿಂದ ಲೇಬರ್ ಕಾರ್ಡ್ ಅಡಿಯಲ್ಲಿ 2 ಲಕ್ಷ ರೂಪಾಯಿ ಸಹಾಯಧನ, 50,000 ರೂಪಾಯಿ ಸಹಾಯಧನ ಕೊಡ್ತಾರೆ ಸರ್. ಒಂದು ಲೇಬರ್ ಕಾರ್ಡಿಗೆ ಒಬ್ಬ ಮದುವೆ ಆದರೆ ಅವರು ಹೆಣ್ಣು ಹುಡುಗಿದಾಗಲಿ ಗಂಡು ಹುಡುಗಂದಾಗಲಿ ಸಹಾಯಧನ ಒಂದು 50,000 ರೂಪಾಯಿವರೆಗೆ ಬರುತ್ತೆ. ಅದು ತುಂಬ ಕುಟುಂಬಕ್ಕೆ ಒಳ್ಳೆ ಸಹಕಾರವಾಗಿ ಆಗುತ್ತೆ ಸರ್. ನಂತರ ಮತ್ತೆ ಇವರೇನು ಮಕ್ಕಳು ವಿದ್ಯಾಭ್ಯಾಸಕ್ಕೆ ಸ್ಕಾಲರ್ಶಿಪ್ ಮೂಲಕ ಕಾರ್ಮಿಕರ ಮಕ್ಕಳಿಗೆ ಅಂತಂದೇಳಿ ವಿಶೇಷ ಅನುದಾನ ಐತೆ ಸರ್, ಅದಕ್ಕೂ ಸಹಕಾರವಾಗುತ್ತೆ ಸರ್. ಅಪಘಾತ ಆದರೆ, ನ್ಯಾಚುರಲ್ ಡೆತ್ ಆದ್ರೂ ಅವ್ರ ಕಡೆಯಿಂದ ನಮ್ಮ ಸರ್ಕಾರದ ಕಡೆಯಿಂದ 2 ಲಕ್ಷ ರೂಪಾಯಿ ಸಹಾಯಧನ ಬರುತ್ತೆ ಸರ್. ಅಪಘಾತ ಆದರೆ, ಆಕಸ್ಮಿಕವಾಗಿ ಅಪಘಾತ ಆದರೆ ಅದಕ್ಕೂ ಇನ್ಸುರೆನ್ಸ್ ಮೂಲಕ ಕಾರ್ಮಿಕರಿಗೆ ಆದಂಥ ಇನ್ಸುರೆನ್ಸ್ ಸರ್ಕಾರ ತುಂಬುತ್ತೆ. ಅದಕ್ಕೂ ಕೂಡ ತುಂಬ ಉಪಯೋಗ ಆಗುತ್ತೆ ಸರ್ ಲೇಬರ್ ಕಾರ್ಡಿಂದ. ಕಿಟ್ಟು ಸರ್, ಈಗ ಗೋಡೆ ಗಾರಿ ಕೆಲಸ ಮಾಡೋರಿಗೆ ಕಿಟ್ಗಳು ಕೊಡ್ತಾರೆ. ತ್ಯಾಪೆ, ಚೆಲಿಕಿ, ಪುಟ್ಟಿ, ಈ ಥರ ಗಜದ ಕಟ್ಟೆ, ಗಜದ ಕಟ್ಟಿಗೆ ಅದೆಲ್ಲ ಒಳ್ಳೆ ಒಬ್ಬ ಮೇಸ್ತ್ರಿಗೆ ಅವರು ಕಿಟ್ಟು ಕೊಡೋದ್ರ ಮೂಲಕ ತುಂಬ ಉಪಯೋಗಕರವಾಗಿ ಸ್ವಂತ ಅವರು ಈಗ ಇನ್ನೊಬ್ರು ಕಾಂಟ್ರಾಕ್ಟ್ ಕಡೆಯಿಂದ ಮಾಡಲಾರ್ದಂತೆ ಅವರೇ ಸ್ವಂತ ಹೋಗಿ ಕೆಲಸ ಒಪ್ಕೊಂಡು ಮಾಡೋಂಥ ಒಂದು ಸಹಕಾರ ಆಗುತ್ತೆ ಸರ್ ಅದ್ರ. ಆಮೇಲೆ ಒಂದು ಇದು ಸರ್, ನಮ್ಮ ಪೇಂಟ್ ಹೊಡೆಯೋರಿಗೆ ಬ್ರಷ್ಷು ಮತ್ತು ರೋಲು ಎಲ್ಲ ಕೊಡ್ತಾರೆ ಸರ್, ಅದೊಂದು ಕಿಟ್ ಕೊಡ್ತಾರೆ. ನಂತರ ಈ ನಮ್ಮ ಕರೆಂಟ್ ಕೆಲಸ ಮಾಡ್ತಾರೆ ಸರ್, ಏನು ಎಲೆಕ್ಟ್ರಿಷಿಯನ್ ಕೆಲಸ, ಮನೆಗಳು ವೈರಿಂಗ್ ಮಾಡೋರಿಗೆ ಅದರದ್ದೆಲ್ಲ ಚೆನ್ನಿ, ಸುತ್ತಿಗೆ ಮತ್ತು ಕಟಿಂಗ್ ಪ್ಲೇಯರು ಟೋಟಲ್ ಅದಕ್ಕೆ ಬರ್ತಕ್ಕಂಥ ಸಾಮಾನೆಲ್ಲ ಕೊಡ್ತಾರೆ. ಸರಿಯಾಗಿ ಈ ಅಧಿಕಾರಿಗಳು ಕೂಡ ಮುಟ್ಟಿಸ್ಬೇಕಂತಂದೇಳಿ ಮಾಧ್ಯಮದ ಮೂಲಕ ನಾನು ಕೇಳ್ಕೊಳ್ತಾ ಇದ್ದೀನಿ ಸರ್.
ರೈಟ್, ಈಗ ಇದರ ಸದುಪಯೋಗ ಪಡಿಸ್ಕೊಂಡು ನೀವು ನೋಡಿದಿರಾ?
ಸರ್, ಸದುಪಯೋಗ ಪಡಿಸ್ಕೊಂಡವ್ರು ನೋಡಿವಿ. ಪ್ರತಿ ಸಲ ಕಿಟ್ಟು ಬಂದಾಗ ಕೂಡ ಕೆಲವ್ರು ತಗೊಂಡೋಗೋದು ಕೂಡ ನಾನು ಖುದ್ದಾಗಿ ನೋಡಿದ್ದೀನಿ ಸರ್,
ನೋಡಿ ಸರ್, ರೈಟ್. ಈಗ ಇದನ್ನೆಲ್ಲ ಮಾಡ್ತಿದ್ದಾರೆ ಸಂತೋಷ್ ಲಾಡ್ ಅವರು. ಕೆಲವೊಂದು ಫೇಕ್ ಕಾರ್ಡನ್ನು ತೆಗೆಯೋದಾಗಿರ್ಬೋದು, ಸ್ವಲ್ಪ ಆಕ್ಟಿವ್ ಆಗಿದ್ದಾರೆ. ಬೇರೆ ಸಚಿವರಿಗಿಂತ ಜಾಸ್ತಿ ಈ ಕಾರ್ಮಿಕ ಇಲಾಖೆಗೆ ಜಾಸ್ತಿ ಒಲವು ತೋರಿಸ್ತಾರೆ. ಸಂತೋಷ್ ಲಾಡ್ ಅವ್ರ ಬಗ್ಗೆ ಹೇಳಕ್ಕೆ ಇಷ್ಟಪಡ್ತೀನಿ.
ಸರ್. ಸಂತೋಷ್ ಲಾಡ್ ಅವರು ಯಾಕಂತಂದರೆ ಕಷ್ಟಗಳನ್ನು ತುಂಬ ಹತ್ರದಿಂದ ನೋಡಿದಂಥ ವ್ಯಕ್ತಿ ಅವರು, ಒಳ್ಳೆ ಕೆಲಸನೇ ಮಾಡ್ತಿದ್ದಾರೆ. ಅವ್ರಿಗೆ ಕೂಡ ಅಭಿನಂದನೆಗಳು. ಆದರೆ ನಿಜವಾಗ್ಲೂ ಈಗೇನು ಕಾರ್ಡುಗಳು ಡಿವೈಡು ಕೆಲವರು ಕ್ಯಾನ್ಸಲ್ ಮಾಡೋಂಥ ಒಂದು ವಿಷಯ ಐತಲ್ಲ, ಇನ್ನೊಬ್ಬರು ನಿಜವಾಗ್ಲೂ ಕಾರ್ಮಿಕರು ವರ್ಗದಲ್ಲಿ ಇದ್ದವರು ತೆಗೆದ್ರೆ ತುಂಬ ತೊಂದರೆ ಆಗುತ್ತೆ ಸರ್. ಯಾಕಂತಂದರೆ ಒಂದು ಸಲ ಕಚೇರಿಗೆ ಹೋದರೆ ಒಂದೇ ಸಲಕ್ಕೆ ಅದು ಕಾರ್ಮಿಕ ಕಾರ್ಡ್ ಆಗಲ್ಲ ಸರ್.
ಕಾರ್ಮಿಕ ಕಾರ್ಡ್ ಆಗ್ಬೇಕಂತ ಅಂದರೆ ಸಾಕಷ್ಟು ಬಾರಿ ಅಡ್ಡಾಡಬೇಕು. ಒಂದು ಸಲ ಒಂದು ದಿವಸ ಹೋದರೆ 500 ರೂಪಾಯಿ ಅವರಿಗೆ, ಕಾರ್ಮಿಕರಿಗೆ ನಷ್ಟ ಆಗುತ್ತೆ. ಯಾಕಂತಂದರೆ ಅವರು ಹೊಟ್ಟೆಪಾಡು ನಡಿಬೇಕಂತಂತಂದ್ರೆ ಕೆಲ್ಸಕ್ಕೆ ಹೋದ್ರೇ ಅವರು ಹೊಟ್ಟೆಪಾಡು. ಯಾಕಂದರೆ ಹೆಂಡ್ತಿ, ಮಕ್ಕಳು, ಜೀವನ ಎಲ್ಲ ನಡಿಬೇಕು. ಅಂಥದ್ರಲ್ಲಿ ಅಧಿಕಾರಿಗಳು ಸಾಕಷ್ಟು ಬಾರಿ ತಿರುಗಿಸ್ಬಾರ್ದು ಅಂತಂದೇಳಿ ನಾನು ಮಾಧ್ಯಮದ ಮೂಲಕ ತಿಳಿಸ್ತಾ ಇದ್ದೀನಿ. ಮತ್ತು ನಿಜವಾಗಲೂ ಕಾರ್ಮಿಕರಿಗೆ ಕಾರ್ಮಿಕ ಕಾರ್ಡು ತೆಗಿಬಾರ್ದು ತೆಗಿಬಾರದು ಅನ್ನೋದು ಕೂಡ ನಾನು ಸಚಿವರಿಗೆ ತಿಳಿಸ್ತಾ ಇದ್ದೀನಿ. ಯಾಕಂತಂತಂದ್ರೆ ಒಳ್ಳೆ ಉತ್ತಮ ಮಹತ್ವವಾದಂಥ ಕೆಲಸ, ಅವರು ಕಾರ್ಮಿಕರ ಬಗ್ಗೆ ಕಾಳಜಿ ಉಳ್ಳಂಥ ಸಚಿವರಾಗಿರೋದ ಕಾರಣ ಅವ್ರಿಗೆ ಕೂಡ ನಾನು ಅವ್ರ ಗಮನಕ್ಕೂ ಕೂಡ ನಾನು ತಿಳಿಸೋದಕ್ಕೆ ವ್ಯಕ್ತಪಡಿಸ್ತಾ ಇದ್ದೀನಿ ಸರ್, ತಿಳಿಸ್ತಾ ಇದ್ದೀನಿ.
ಸೊ ಕೆಲವೊಬ್ರು ಕಾರ್ಮಿಕ ಕಾರ್ಡಿಂದ ಏನೂ ಉಪಯೋಗ ಇಲ್ಲ, ಸುಮ್ಮನೆ ನಾವು ಕಾರ್ಡ್ ಮಾಡ್ಕೊಂಡು ಸುಮ್ಮನೆ ವೇಸ್ಟ್ ಟೈಮ್ ಕಿಲ್ ಮಾಡೋದು ಬೇಡ ಅಂತ ಕೆಲವು ಹಲವಾರು ಕಾರ್ಮಿಕರುಗಳು, ಬರೀ ಇದು ಅಂತ ಬಟ್ಟಿ ಕಾರ್ಯಕ್ರಮ ಅಂತಲ್ಲ, ಬೇರೆ ಬೇರೆ ಕಾರ್ಮಿಕರು ಕೂಡ ಅದನ್ನ ನಿರ್ಲಕ್ಷ್ಯ ಮಾಡಿ ಬಿಟ್ಬಿಟ್ಟಿದ್ದಾರೆ. ಅವರಿಗೆ ನಿಮ್ಮ ಕಿವಿ ಮಾತು?
ಸರ್, ಎಲ್ಲರೂ ಈಗ ನೋಡ್ರಿ, ನಾವು ಒಂದು ಕಾರ್ಮಿಕ ಘಟಕ ಅಂತಂದೇಳಿ ನಾವೇನು ಮಾಡ್ಕೊಂಡಿವಲ್ಲ, ಪ್ರತಿಯೊಂದು ಕಾರ್ಮಿಕರ ಹತ್ರ ಹೋಗಿ ಒಂದು ಅವೇರ್ನೆಸ್ ಅವರಿಗೆ ಈ ಕಾರ್ಮಿಕ ಒಂದು ಇಲಾಖೆಯಿಂದ, ಕಾರ್ಮಿಕ ಕಾರ್ಡಿಂದ ಏನು ಉಪಯೋಗ ಆಗುತ್ತಂತಂದೇಳಿ ಒಂದು ಅವರಿಗೆ ಮನವರಿಕೆ ಮಾಡುವಂಥ ಕೆಲಸ ಕೂಡ ನಮ್ಮ ಸಂಘಟನೆಯಿಂದ ಮಾಡ್ತೀವಿ ಅಂತಂದೇಳಿ ಕೂಡ ಹೇಳ್ತಿದ್ದೀನಿ ಸರ್, ಹೇಳ್ತೀನಿ.
ರೈಟ್. ಈಗ ಕೊನೆಯದಾಗಿ ಎಲ್ಲ ಕಾರ್ಮಿಕರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ ಇದನ್ನ?
ಸರ್, ಎಲ್ಲ ಕಾರ್ಮಿಕರಿಗೆ ಈ ಸರ್ಕಾರ ಬಿಟ್ಟಂಥ ಒಂದು ಲೇಬರ್ ಕಾರ್ಡನ್ನು ಎಲ್ಲರೂ ಮಾಡಿಸ್ಕೊಳ್ರಿ, ಇದ್ರ ಸರ್ಕಾರದಿಂದ ಬರ್ತಕ್ಕಂಥ ಸೌಲಭ್ಯಗಳನ್ನ ಉಪಯೋಗಿಸ್ಕೊಳ್ರಿ, ಸದುಪಯೋಗ ಪಡಿಸ್ಕೊಳ್ರಿ ಅಂತಂದೇಳಿ ಕೂಡ ನಾನು ಎಲ್ಲ ಕಾರ್ಮಿಕರಿಗೆ, ಇಟ್ಟಿಗೆ ಬಟ್ಟಿ ಕಾರ್ಮಿಕರಿಗಳಿಂದ ಹಿಡಿದು ಒಂದು ಗಾರಿ ಕೆಲಸ ಕಾರ್ಮಿಕರವರೆಗೂ ನಾನು ಎಲ್ಲ ಕಾರ್ಮಿಕರು, ಯಾಕಂತಂದರೆ ಈ ಕಾರ್ಮಿಕರು ವಿಚಾರವಾಗಿ, ಯಾಕಂದರೆ ನಾನು ಒಂದು ಈ ಇಟ್ಟಿಗೆ ಬಟ್ಟಿ ತಯಾರು ಮಾಡಿಕೊಂಡು ಕೆಲಸದಿಂದ ಬಂದಿರೋಂಥ ನಾನು ಕಾರ್ಮಿಕರ ಕಷ್ಟ ಅನ್ನೋದು ಕೂಡ ನನಗೆ ಮನವರಿಕೆ ನನ್ನ ಮನಗಂಡಿದ್ದೀನಿ ಸರ್. ಅದನ್ನು ತಿಳ್ಕೊಂಡು ನಾನು ಹೇಳ್ತಾ ಇದ್ದೀನಿ, ಎಲ್ಲ ಕಾರ್ಮಿಕರು ಕೂಡ ಈ ಕಾರ್ಮಿಕ ಕಾರ್ಡು, ಲೇಬರ್ ಕಾರ್ಡು ಮಾಡಿಸ್ಕೊಂಡು ಕಾರ್ಮಿಕರಿಗೆ ಬರ್ತಕ್ಕಂಥ ಒಂದು ಸರ್ಕಾರದಿಂದ ಬರ್ತಕ್ಕಂಥ ಸೌಲಭ್ಯಗಳನ್ನ ಪಡ್ಕೊಳ್ರಿ ಅಂತಂದೇಳಿ ಅವ್ರಿಗೆ ನಾನು ತಿಳಿಪಡಿಸ್ತಾ ಇದ್ದೀನಿ ಸರ್.